ಅವನವನ ಗಜಮಾಕ ಬೆಲೆನೇ ಇಲ್ಲ ನೋಡ ಅದಕ್ಕ. ಅದಕ್ಕೆ ಬೆಲೆನೇ ಇಲ್ಲ, ಮರ್ಯಾದಿನ ಮೊದಲ ಇಲ್ಲ ಅದಕ್ಕೆ.
ಹಂಗಲ್ಲ ರತ್ನ,
ಶಿವಪುತ್ರನ ಕೈಯಾಗ ಸಿಕ್ರಿ ಹಿಂಗ ಮಾತಾಡ್ತೀನಿ ನಾನು.
ಅಲ್ಲಿ ಏನು ಶಿವಪುತ್ರ ಕೇಳ್ತಿ, ಇಲ್ಲಿ ಕೇಳ ರಾಮನ ಫಸ್ಟೇ ಪಾತ್ರದ.
ಬಿಡು. ಓಯ್, ಅವನ್ ಕೇಳೈತಿ, ಕೇಳಿ ಸಾಕಿದ ಮತ್ ನೀನ್ ಕೇಳಬೇಕು ಅದ್ರ ಬಗ್ಗೆ.
ಹಂಗಲ್ಲ ಗಜಮಾಕ ಕಿಮ್
ದಿನ ಊಟ ಸೇರವಲ್ ನಮಗೆ ಪದ ಕೇಳ ಕೇಳ್ಕ ಅವನವನೇ. ಬಿಡು ಬಿಡು. ಅಲ್ಲ, ಅಂತೂ ಇಂತೂ ನೀ ನಮ್ಮ ಅಪ್ಪನ ಮೀರ್ಸೋಂಗ್ ಕಾಣಕತ್ತಿ ಬಿಡು.
ನಾ ಹೆಂಗ ಬಿಡ್ಲಿ? ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ.
ಬಿಡುಲ್ಲ ತಂಡೆಗ ತಂಡೆಗ ಪದ ಸಿಕ್ಕೈತಿ ಬಿಡ್ತಾನ.
ನಾ ಗಚ್ಚಿ ಒಮ್ಮೆ ಹಿಡ್ಕೊಂಡು ಕೂತ್ನೆ ತಿಳ್ಕೊನೆ ಗಜಮ ಆಗೋತಕ ಬಿಡುದೇ ಇಲ್ಲ.
ಹ,
ಹೌದು, ಯಾಕೆ ಬಿಡ್ಬೇಕ?
ಅಲ್ಲ ಕೇಳಿಲ್ಲ, ಗಟ್ಟಿಗೆ ನೀನು ಕುಳ್ಕೊ ಮತ್ ಕರೆಂಟ್ ಶಾಕ್ರು ಸತ್ ಹೋದಿ. ಮೊದ್ಲ ತಂಡ ಐತಿ, ಅರ್ಥಿಂಗ್ ಇರ್ತಗಾದ್ರಿ ಕಟ್ ಹೇಳಕ್ ಬರುದಿಲ್ಲ.
ನಾ ನಂದು ಮುಗಿಸು ತಕ ನೀ ಗಪ್ಪರಿ ಕುಂಡ್ರುತೋ ಅವನವನ್ ನಾವ ಏನು ಮ್ಯಾಲ್ಕ್ ಮಾರಿ ಮಾಡಿ ನಿಂತು ಹೊಯ್ಕೊಳ್ಳೋ.
ನಾ ಯಾಕ ಗಪ್ಪ ನಾ ಯಾಕೆ ಕುಂಡ್ರಬೇಕು? ನನಗ ಗಪ್ ಕುಂಡ್ರಕ್ ಆಗುದಿಲ್ಲ ನೋಡಿ ಹೆಂಗೀಗ ಹೆಂಗ
ನಾ ಹಂಗ ಅಲ್ಲ, ನಾ ಹೇಳುದರ ಒಂದಿಟ್ಟು ಕಿವಿ ಕೊಟ್ಟು ಕೇಳ ರತ್ನ.
ಹೇಳ ಸಾಯಪ್ಪ.
ಗಜಮಾಕ ಕಿಮ್ಮತ್ತಿಲ್ಲ ಅಂದೆ. ಮತ್ತ ಫಸ್ಟ್ನೇ ಪ್ರವೇಶಕ್ಕೆ ಬಂದಾಗ ನಾ 8 ಸಲ ಗಜಮಾ ಅಂದ್ ಹೋಗಿದ್ದಿ. ಮತ್ ನಾ ಈಗ ಬಂದ ರೂಪಾಯಿ ನನಗೂ ತಡಿ, ರುಕೋ ಜರಾ ಸಬರ್ ಕರು, ಅಭಿ ತೋಡಾ ಪಿಕ್ಚರ್ ಬಾಕಿ ಹೈ.
ಅಲ್ಲ ಹಾ ಹೇಳ, ನಿಂದರ ಆಗ್ಲಿ. ಏ ಸಬ್ಸ್ಕ್ರೈಬ್ ಮಾಡ್ತೀನಿ ನಿನ್ನ ಚಾನಲ್ನ. ಆ ಪಿಕ್ಚರ್ ತೋರಿಸ್ತಾನ ನೋಡೇ ಬಿಡ್ತೀನಿ, ರಿಲೀಸ್ ಆಗ್ಲಿ ಅದು ಪಿಕ್ಚರ್.
ಹಂಗಲ್ಲ, ಮತ್ ನಾವು ಒಮ್ಮೆ ಹುರೂಪ್ನಾಗ ಎಬಸ್ಕೊಂಡ್ ಈಗ ಬಂದಿರ್ತೀವ, ಗಜನಾ ಕಿಮ್ಮತ್ತ ಇಲ್ಲತ್ತಿರಿ.
ಹ್ಮ್ ಹ್ಮ್
ಹಿಂಗಾದ್ರೆ ಹೆಂಗ ರತ್ನ?
ಹಂಗಲ್ಲ ನಾ ಹೇಳಿದ್ದು, ನೀ ಗಜಮ ಅಂದ್ರೆ ಏನಂತ ತಿಳ್ಕೊಂಡಿ? ಏನ ತಡಿ ಹೇಳ್ತೀನಿ, ನಿಮ್ಮ ಅಪ್ಪ ನೆಡ್ಡು ಬಾಯಿ ಹಾಕಿದೆ ಅಂದ್ರೆ ಸರಿ.
ಗಜಮ
ಗಜಮ ಅಂದ್ರೆ ಏನಂತ ನಾ ಹೇಳ್ತೀನಿ ಕೇಳೀಗ. ಗ ಅಂದ್ರೆ ಗಜಪತಿ, ಜ ಅಂದ್ರೆ ಜಲಪತಿ, ಮಾ ಅಂದ್ರೆ ಶ್ರೀ ಮಾರುತೀಶ. ಇಷ್ಟೇ ಇಷ್ಟೇ ಈ ಗಜಮಾನ ಸಾರಾಂಶ ಇಷ್ಟೇ. ಇದ್ರಾಗ ಎಲ್ಲ ಅರ್ಥ ಮಾಡ್ಕೋಬೇಕು ಎಲ್ಲಾರು.
ರುಕೋ ಜರಾ, ಅಭಿ ಮೇರಾ ಪಾಸ್ ಮೈಕ್ ಸೆಟ್ ಮೇರಾ ಪಾಸ್ ಹೈ,
ಅಲ್ಲ ಬಿಡು, ಮೆಟ್ಲ ಹುಡ್ಸಿ ನಮ್ಮನ್ನ ಬಿಡು. ನಾವು ಸಾರಾಂಶ ಕಂಡು ಹಿಡಿದ್ವಿ, ನೀ ಮತ್ತೆ ಬೇರೆ ಹೇಳ್ಬೇಡ ಅದ್ರಾಗ.
ಮೈ ಬಾತ್ ಕರ್ನೆ ಕಾ ಹೈ, ಥೋಡಾ 2 ಮಿನಿಟ್ ರುಕೋ.
ಕನ್ನಡದಾಗ ಮಾತಾಡೋದು ಚಲೋ ಆತು ಇಲ್ಲ ಅಂದ್ ಮನ ಕೈ ನೋಡಿಲ್ಲ, ಬಾಯ ತುರ್ಕಿಂದ ಡುಬ್ದ ತೆಗಿತೀನಿ.
ನಾನು ಪಕ್ಕಾ ಕನ್ನಡದವನ. ಅದು ಗಂಟಲ್ದಾಗ ಹೋಗಂಗ ಬರಲ್ಲ, ಯಾಕಂದ್ರೆ ಕಂಡಪಟ್ಟಿ ಮಾವ ತಿಂದ್ ತಿಂದ್ ಪ್ಯಾಕ್ ಆಗಿಬಿಟ್ಟಾವು.
ನನ್ನ ಕೈ ಏಟದವು ಏಟದ ನನ್ನ ಕೈ ಆರಾಮ ಮಕ್ಕೊಂಡು ನಿನ್ನ ಬಾಯಾಗ.
ಹೊಕ್ಕವ ಬಾಯಟ್ ಇಂಬತಿ ಇದ್ರು ಇರ್ಲಿ ಬಿಡು.
ಯಾರ್ದ ನಿಂದನ? ಎಷ್ಟು ಅಗಲ ಐತಪ್ಪ ನಿನ್ನ ಬಾಯಿ.
ಎರಡು ಮದವೇರಿದ ಗಜಪಡೆಗಳು ತಮ್ಮ ತಿಂಡಿಯನ್ನು ತೀರಿಸಿದುಕೊಳ್ಳುವುದಕ್ಕಾಗಿ ಗಜಮಾ ಎನ್ನುವರು. ನಾ
ಹೇ ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ये ಕ್ಯಾ ಹುವಾ?
ಪ್ರೇಮಾನಂದಪುರಿ
ಮಾಮ ಮಾಮ ಮಾಮ, ತುಂಬಾ ದೊಡ್ಡ ಮಾತು ಮಾಮ, ತುಂಬಾ ದೊಡ್ಡ ಮಾತು ನಿಮ್ಮದು. ಅದನ್ನ ಸಣ್ಣದಾಗಿ ಅದನ್ನ ಯಾರ್ದ ನಿಂದ ಇದ್ದಿದ್ದ ಪೂಜೆ ಮಾಡಕ್ ಆಗೋಲ್ ನನಗ.
ನಂದದು ಫೋಟೋ ತಕ್ಕೊಂಡು ಹೋಗಿ ಗ್ವಾಡ್ಯಾಗದು ಇಟ್ಟು ಪೂಜೆದು ಮಾಡಿ ಆ ಮತ್ತ
ನಿಂದೆಲ್ ತಗೊಂಡ್ ನಾ ಇಟ್ಟು ಪೂಜೆ ಮಾಡ್ಲಪ್ಪ?
ಅಂದ್ರ ನಮ್ಮದೊಂದಿಟ್ಟ ಸ್ಪೆಷಲ್ ಬಂಡಿಗನಿ ಬಾಬಾಗಳು ಶಕ ಐತ್ ನಮಗ.
ಯಾರ್ದ ನಿಂದ?
ಹಾ.
ಎಂತೆಂತ ಸೆಕಂಡ್ ನಾಟಿದ್ರ ನಮಗೇನೂ ಆಗಿಲ್ಲ. ಇನ್ನು ನಿಂದ ಯಾ ಸೆಕೆಂಡ್ ನಾಟ್ಬೇಕು ನಮಗ? ನಾಟಿದ್ರ ನಮಗೇನು ಫರಕ್ ಬೀಳಲ್ಲ.
ನೋಡ್ರಿ, ನೀವು ದಿನ ಒಂದೊಂದು ಊರಿಗೆ ಹೋಗವ್ರ, ನಾವು ವರ್ಷದಾಗ ಒಂದು ದಿನ ಬಡ ಬಡ ಸೂರು ಎಡ್ತಾಕಿದಾಗ ನಾವು ಬರಾವ್ರ.
ಹಾ.
ಮತ್ತ ನಮಗ ನಿಮಗ ಯಾವ ಹಾದಿ ಇರೂ ತಕ ಮಾತ್ರ ಐತ್ ನೋಡ್ರಿ. ಹಿಂಗ ಈ ನಮನೆ ಕಲ್ಲ ಹಾಕಿ ಖಾರ ಅರ್ದಂಗ ಯಾವ್ರ ನಾವು.
ಇದನ್ ತಿಳ್ಕೊಂಡಿ ಮೊದಲ ನನಗ ನೀನು ಹೊಂದಾಣಿಕೆ ಆಗುಲ್ಲ ಅಂತ ತಿಳ್ಕೊ. ಇದನ್ ತಿಳ್ಕೊಂಡಿ ಮುಂದಿನ ದಾರಿ ಸುದ್ದ ಆಗತ್ತೆ. ಇಲ್ಲಂದಿ ನಿನಗ್ ಗೊತ್ತಿಲ್ಲ ನಾ ಎಂತ ಏನಂದ್ ನಿಂಗೆ ಇನ್ನೂ ಗೊತ್ತಿಲ್ಲ ದೋಸ್ತ. ಇಲ್ಲಿ ಹೇಳ್ತೀನಿ ಕೇಳ ಹೆಂಗದೇನಂತ ಹೇಳಿ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರಿಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅಂತ ಇಂತ ಕೈಯ ಕಟ್ಟಿ ನಿಲ್ಲವರಲ್ಲ. ನಾ ಬಂದ್ರೆಲ್ಲರೂ ಹಂಗ ನಿಂದಿರ್ಬೇಕು. ಇದು ನನ್ನ ರೂಲ್ಸ್ ಪಾಲಿಸ್ಬೇಕು. ಅದು ನನ್ನ ನಿರ್ಧಾರ ಆಗಿರ್ಬೇಕು.
ನನ್ನ ನೀನು ಗೆಲ್ಲಲಾರೆ, ಕುಣಿದು ಕುಣಿದು ಕೆಲವೇತಕ್ಕೆ.
ಅಯ್ಯೋ ನೋಡಿಲ್ಲ.
ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಿಂದ ಗಂಡಿಂದ ಸೋಲೋಕೆ ಆಸೆಯ ನಿನಗೆ. ನನ್ನ ನೀನು ಗೆಲ್ಲಲಾರೆ, ಕುಣಿದು ಕುಣಿದು ಕೆಲವೇತಗೆ. ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಿಂದ ಗಂಡಿಂದ ಸೋಲೋಕೆ ಆಸೆಯ ನಿನಗೆ.
ಯಪ್ಪ, ಹೆಡಿ ಈಗ ಎತ್ತಬೇಡ. ಅಲ್ಲಿ ಪುಂಗಿ ಸೌಂಡ್ ಬರ್ಬೇಕು, ಆಮೇಲೆ ಹೆಡಿ ಎತ್ತಬೇಕು. ನೀ ಮುಂಚೆನ ಹೆಡಿ ಎತ್ಕೊಂಡ್ರೆ ಹೆಂಗದ? ಪುಂಗಿ ಬರ್ಬೇಕದ ಸೌಂಡ್ ಅಲ್ಲೇ.
ಎಮೋಷನ್ ಹಂಗ ಮಾಡಿಸ್ಲಾಕ ಹತ್ತೈತಿ.
ಆ ಸೌಂಡ್ ಬಂದಾಗ ನೀ ಹೆಡಿ ಎತ್ಕೊಂಡ್ ನಿಂದಿರ್ಬೇಕು.
ಎಮೋಷನ್ ಹಂಗ ಮಾಡಿಸ್ಲಾಕ ಹತ್ತೈತಿ, ಒಳಗ ಕುದಿ ರಗತ್ತ.
ಬಲ ತಾನೈತಿ ಮತ್ತೆ ಕೇಳಿತಾ ಎಲ್ಲರ ಹಿಂಗ ನೋಡ ಮತ್ತಿನ್ನ. ಅಲ್ರಿ, ಅಂತೂ ಇಂತೂ ನೀವು ನಮ್ಮ ಅಪ್ಪನ ಮೀರ್ಸೋಂಗ್ ಕಾಣ್ತಿರ್ ಬಿಡ್ರಿ ಮಾತ್ನಾಗ.
ನೀವ್ ಇಟ್ಟು ಸಾತ್ ಕೊಟ್ರೆ ತಿಳ್ಕೊರಿ ನೀವು.
ಹಾ.
ನಿಮ್ಮ ಅಪ್ಪನ ಗಿಡಮಂಗಿ ಅನ್ಗತ್ತೆ ಟೊಂಕ್ಯಾಗ ಕುಂಡಿಸಿ ನಿಮ್ಮ ಅಪ್ಪನ ಏಳು ಅಂತಸ್ತಿನ ಮಾಡಿ ಹತ್ತೆ ಬಿಡುನು.
ಹಂಗಂತೆ?
ಮತ್ತೇನೈತೆ?
ಯಾಕ್ರಿ, ಯಾಕ ಬಾಳ ತೊಂಡ್ ಹಾಕ್ತಾನು? ಯಾಕ ಹಗರ್ಕ ಚಾಟಿಗೆ ಬರಕತ್ತಿರಲ್ಲ ಚಾಟಿಗೆ?
ಚಾಟಿಗೆ ಬರ್ಲಾಕೇನ್ ರತ್ನ, ಅಗದಿ ಫುಲ್ ಪವರ್ಲೆ ಹೊಕ್ಕಾಡು ವಯಸ್ಸಿಗ.
ಹಾ.
ಮತ್ ಇಂಥ ಟೈಮ್ನಾಗ ಅವನು ತಂಡ ಐತಿ ದೂರ ಹತ್ರ ಮುಂದೆ ಆಗುದು ಹೆಂಗ?
ಹಾ.
ಹೊಕ್ಕಾಕ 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 ಹೊಕ್ಕಾಕ.
ಹೊಕ್ಕೆ ಅಲ್ಲ, ಹೊಕ್ಕಿಡೋ ವಯಸ್ಸು ನನ್ನದು. ಬಿಡು ಬಿಡು ಬಿಡು, ಮೊದ್ಲ ಬಲ ತಾನೇ ಐತದ.
ನೀ ಹಿಂಗ ಹಾಕಿದಿ ಮತ್ತಿನ ಮದ ಏರಿ ಆನಾಗತ್ತಿನದು. ಹೊಕ್ಕೆಡ ವಯಸ್ಸು ನನದೈತಿ, ನೀ ಹೊಕ್ಕೆಡ ಬಂದಿ ಆಲ್ರೆಡಿ. ನಿನಗೆ ಯಾಕೆ ಬೇಕು ಈ ವಯಸ್ನ್ಯಾಗ? ಆ
ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಮುಪ್ಪಾಕತ್ತೇನ?
ಅಯ್ಯಯ್ಯಯ್ಯೋ, ಹಾ
ಏನಿಲ್ಲ, ಭಾಳ ನಾನು ಸಣ್ಣ ಕೂಸ, ನಮ್ಮವ್ವ ಹಣ್ಣಂಗೆ ಹಾಕಿ ಹಾಕಿ ಐತ್ ನೋಡ, ಈ ನಮನಿ ಮಾಡಿ ಹೋಗದ್ ಬಿಟ್ಟಾಳ ನಮ್ಮ ಶರೀರ.
ನಿನಗೆ ಬೇಕು 80 ವರ್ಷ ಮುದುಕಿ,
ಎಟ್ಟ
80 ವರ್ಷ ಮುದುಕಿ ನಿನಗ 20 ಹುಡುಗಿಯರು ಸಿಕ್ಕ್ರ ಹೊಯ್ಕೋತಕ್ಕಾರಲ್ಲ ಅವ್ರೆ.
ಎದಕ್ ಹೋಕಾರ ಅವ್ರ?
ಆ ಬರಗೆಟ್ಟಿಲ್ಲ, ಅದಕ್ಕೆ ಹೊಕ್ಕರ ಹೊಯ್ಕೋತ.
ಬರಿಗೆಟ್ಟದ ಅಲ್ವಾ ಇದು? ನಾ ಏನ್ ನಿನಗೆ ಸುಳ್ಳು ಹೇಳಂಗಿಲ್ಲ. ನೀ ನನ್ನ ಮಕ್ಕಳಿದೆ ಅನ್ನಟ್ಲೆ ನಾ ಕುಂಡ್ಸ್ ತೆಗಿದಗದ ಮಾಡೇನಿ. ನೀ ಬರಿಗೆಟ್ಟದಿ, ನೀ ಸುದ್ದದಿ, ನೀ ಹಿಂಗದಿ ಅಂದ್ರೆ ಕೆಲಸ ಇಲ್ಲ.
ಕೆಲಸ ಇಲ್ಲ, ಕೆಲಸನ ಮತ್ ಮನಸ್ಸು ಹೆಂಗ ಆಗ್ಬೇಕಿನ ಮುಂದೆ?
ಮನಸ್ಸು ಕೊಟ್ಟು ನೋಡ್ಲಾ, ಕನಸಿ ಕೆಲಸ ಹೆಂಗ ಆಗುದಿಲ್ಲ ನಾ ನೋಡ್ತನ.
ಅವನು ಮನಸ್ಸು ಕೊಟ್ಟು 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 ಕನಸ ಬೀಳವಲ್ದ ನಮಗ. ನಿನಗೆ ಎತ್ತ ಮತ್ತೆ ಯಾವಾಗ ಮನಸ್ಸು ಕೊಡ್ಬೇಕ ನಾವು?
ಮತ್ತೆ ಏನು
ಎತ್ತ ಮನಸ್ಸ ಹೊಯ್ಕೊಂತ ಹೊಂಟೈತಿ, ನಿನಗೆ ಯಾಕೆ ಕೊಡ್ಬೇಕೇನ?
ನಿನಗೇನಿದು ಒಂದ ಊರು, ನಿನಗೇನಿದು ಒಂದ ಊರುವಾ?
ಹಾ ಏನಪ್ಪ ಏನ ಅಂದಿ?
ದಿನ ಎಷ್ಟು ಕಡೆ ಅಂತೇಳಿ ಮನಸ್ಸು ಕೊಡ್ತೀನಿ ರೀ.
ಏ
ದಿನ ಇಲ್ಲೇ ಇದ್ದೆ ಅಂದ್ರೆ ಕೊಡ್ತೀನಿ ನನಗೆ.
ಮಾಮ, ಇಲ್ಲಿ ಕೇಳ, ಒಂದು ಮಾತು ಹೇಳ್ತೀನಿ.
ಮತ್ತ
ನಿನ್ನ ಮೇಲೆ ಆಣಿ, ನಿನ್ನ ಲವರ್ ಮೇಲೆ ಆಣಿ, ನಾ ಮಾತ್ರ ಯಾರಿಗೂ ಮನಸ್ಸು ಕೊಟ್ಟಿಲ್ಲ. ಹ್ಞೂ ಅಷ್ಟ ಅಲ್ಲ, ಇಲ್ಲಿ ಯಾರು ಮುಂದೆ ಕುಂತಿರಲ್ಲ, ನಿಮ್ಮ ಒಟ್ಟರ ಮೇಲೆ ಆಣಿ ಮಾಡಿ ಹೇಳ್ತೀನಪ್ಪ, ನಾ ಇದುವರೆಗೂ ಯಾರಿಗೂ ಮನಸ್ಸ ಕೊಟ್ಟಿಲ್ಲ.
ಹೊಳೆ
ಕಂಗ್ರಾಚುಲೇಷನ್.
ನಾ ಏನ್ ಬಸರಾಗೇನೇನ್ ಹೆಂಗ?
ಸಾಲದವ್ರು ರತ್ನ, ನಾ ಇಲ್ಲಿ ಹೇಳುದರೆ ಕೇಳ,
ಅಯ್ಯೋ ಹೇಳ ರಾಮ,
ನೀ ಹಂಗ ಮಾಡಬೇಡ, ನನಗೆ ಒಂಥರ ಆಗ್ಲಕತ್ತ. ಮತ್ತ ನಾ ಸುದ್ದ ಹಾದಿಗೆ ಬಂದಿರ್ತನು, ನಾನು ಒಟ್ಟ ಹಾದಿ ತಪ್ಪಿಸೈತ್ ನೋಡ, ಒಟ್ಟ ಹೆಡಿ ಐತ್ ನಾಗರ್ ನಿಂದ್ರಂಗ ಮಾಡಿಬಿಡ್ತೀವ.
ಬಿಡು ಬಿಡು. ಏ ಎಲ್ಲಿ ಹೋಗ್ಕೊತಿಯಪ್ಪ ಹೆಡಿ ಎತ್ಕೊಂಡು? ಮೊದಲ ಮಳೆಯಾಗಿ ಹುತ್ತೆಲ್ಲ ಬಿದ್ದು ಹೋಗೈತಿ. ನೀ ಹೆಡಿ ತಕೊಂಡಂದ್ರೆ ಯಾವ ಹುತ್ತಿನಾಗ್ರ ಹೋಗ್ಕೋತೀನಿ ಹೋಗಿ? ಆ
ರತ್ನ ಬರೇನ ಇದ ಆಗುದು
ಕಿಚ್ಚು ಕಿಚ್ಚು ರಾಡ್ ಆಗಿತ್ತಪ್ಪ ಹುತ್ತೆಲ್ಲ, ರಾಡಾಗಿ ಪಿಸಿರದೈತದೆಲ್ಲ.
ರತ್ನ, ಏನ ಇದ ಆಗುದು ಆಗದಾತ್ ಹೊಯ್ಕೊಳತ್ತದಿವ.
ಹಾ
ಏನು ಒಂದು ತಿಂಡಿಲೆ ಒಂದು ರಿಕಾರ್ಡ್ ಕುಂಡಿಸ್ ತೆಗಿನೋ ಬ್ಯಾಡು ಮತ್ತ.
ಅಯ್ಯಯ್ಯೋ ರಾಜ, ಅಲ್ಲ ಈ ಬಂಗಾರದ ಬಾಡಿಗೆ ಬಣ್ಣ ಹಚ್ಚಿ ಎಚ್ಚರ ಮಾಡ್ದಿಲ್ಲ ನನ್ನ ರಾಜ, ತಡ ಯಾಕೆ? ಹಾ ಹಡೆ ಅವನೊಳಗೆ ಚಿಗಿಲಿ ಗಿಲಿ.
ಶಾಬಾಷ್.
ಬೋಡಿ ಬೋಡಿ ಚಪ್ಪರದೊಳಕ ಬೋಡಿ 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 ಚಪ್ಪರದೊಳಕ ಬೋಡಿ ಬೋಡಿ ಇರ್ಬೇಕಂತ ಬೋಡಿ ನೀ ಮಾಡಿದಿ ನನಗ ಮೋಡಿ, ಇದು ಇರ್ಬೇಕಂತ ಬೋಡಿ ನೀ ಮಾಡಿದಿ ನನಗ ಮೋಡಿ. ಬೋಡಿ ನೋಡಿದರೆ ಮುದುಕರ ಸಾಗಬಾರ ಮುದುಕರ ಹಳೆ ಗಾಡಿ.
ಬೋಡಿ ಬೋಡಿ ಜಪರದೊಳಗೆ ಬೋಡಿ ಬೋಡಿ. ಲಕ್ಷ ಒಳಗ ಹೊಗಬಂತ ಕೇಳವಂತ ಬೆಳಬಂತ ಗಾಳಿ ಒಳಗೆ ನೀ ಹೊಂತ ನಿನ್ನ ಮ್ಯಾಲ ಚಿತ್ತ. ಕೊಡ್ತೀನಿ ಬಾರ ಮುತ್ತ ತಂದೇನಿ ಮೂಗಿನ ನತ್ತ, ಕೊಡ್ತೀನಿ ಬಾರ ಮುತ್ತ ತಂದೇನಿ ಮೂಗಿನ ನತ್ತ. ಲಗ್ನದ ಗಾಳಿ ಮ್ಯಾಗ ಮಾಡಬ್ಯಾಡ ನೀ ಹುಡುಗಿ ಘಾತ. ಬೋಡಿ ಬೋಡಿ ಚಪರದೊಳಗೆ ಬೋಡಿ ಬೋಡಿ. ಸಾಂಬ್ರಾಣಿ ಹಾಕಿರುವೆ ಹಾಕಲ್ಲಿ ಎದೆ ತುಂಬ ಸೌಗಂಧ ನಾ ಕೊಡಲಾರೆ. 108 ಕೊಟ್ಟೆ ಹಾಕೊಂಡು ಬರುವಂತ ಕೆಪಾಸಿಟಿ ನಂದಿದೆ. ನಿಮ್ಮಪ್ಪ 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 ಅಡ್ಡ ಬಂದ್ರೆ ಹಾಯ್ ಮಾವ ಅಂದ್ರೆ ಬಿಡ್ತಿ, ಅವನಿಗೂ ಮಾತ್ರ ಹೊಡಿಸಿ ಮಗನಲ್ಲೇ ಇಟ್ಬಿಡ್ತಿ. ಮಧ್ಯಾಹ್ನ ಕಳಿಸಿದಲ್ಲಿ, ಮಧ್ಯಾಹ್ನ ಕಳಿಸಿದಲ್ಲಿ 5 ನಿಮಿಷ ಬಂದ್ಬಿಡ್ತಿ, ಒಪ್ಪಡಿಸಿದ್ರೆ ನೋಡಿ ಮಗಳಲ್ಲೇ ಇಟ್ಬಿಡ್ತಿ.
ಹೌದಾ?
ಮುಂದೇನು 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 ಹೇಳೋಣ ಟೆನ್ಷನ್ನಲ್ಲಿರ್ತಿ, ಮುಂದೇನು ಹೇಳೋಣ ಟೆನ್ಷನ್ನಲ್ಲಿರ್ತಿ.
ನಾ ಹೊಕ್ಕಲ್ಪ ರತ್ನ ಬಡಿಲಾತಾಳ. ರತ್ನ ಡ್ಯಾನ್ಸ್ನ್ಯಾಗ ಬಡಿ.